Hi guys, welcome to my channel Single to Mingle. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಲವ್ನಲ್ಲಿ 18ರಿಂದ 30 ವರ್ಷದ ಹುಡುಗರು ಮಾಡಲೇಬೇಕಾದ ಎರಡು ಇಂಪಾರ್ಟೆಂಟ್ ಕೆಲಸಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಹುಡುಗರಿಗೆ ಅವರ ಲೈಫ್ನಲ್ಲಿ ಒಂದು ಬಾರಿ ಆದರೂ ಹುಡುಗಿಯರ ಮೇಲೆ ಲವ್ ಆಗೇ ಆಗಿರುತ್ತೆ. ಕೆಲವು ಹುಡುಗರಿಗೆ ಯಾವ ಹುಡುಗಿನೂ ಬೀಳ್ತಾ ಇಲ್ವಲ್ಲ ಅನ್ನೋ ಚಿಂತೆ ಆದರೆ, ಇನ್ನು ಕೆಲವರಿಗೆ ಬಿದ್ದಿರೋ ಹುಡುಗಿ ಕೈ ಕೊಟ್ಟು ಹೋಗ್ಬಿಟ್ಲಲ್ವಾ ಅಂತ ಜೀವನ ಪೂರ್ತಿ ಕೊರಗಿ ಅದೇ ಚಿಂತೆಯಲ್ಲಿ ಕೊನೆಗೆ ಸಾಯ್ತಾರೆ. ಅಂಥವರು ಈ ಎರಡು ಕೆಲಸಗಳನ್ನು ಮಾಡಿದರೆ ಸಾಕು, ಹುಡುಗಿಯರು ನಿಮ್ಮ ಹಿಂದೆ ಗ್ಯಾರಂಟಿ ಬರ್ತಾರೆ. ಬರೀ ಅಷ್ಟು ಮಾತ್ರ ಅಲ್ಲ, ಆ ಹುಡುಗಿ ನಿಮ್ಮನ್ನು ನಂಬಿ ನಿಮ್ಮನ್ನು ಮದುವೆಯಾಗಿ ಜೀವನ ಪೂರ್ತಿ ನಿಮ್ಮ ಜೊತೆನೇ ಇರ್ತಾರೆ. ಹಾಗಾದರೆ ಆ ಎರಡು ಕೆಲಸಗಳು ಏನು ಅಂತ ತಿಳ್ಕೊಳ್ಳೋದಕ್ಕೂ ಮುಂಚೆ ಗೊತ್ತಲ್ವಾ ಏನು ಮಾಡಬೇಕು ಅಂತ? ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಸೊ ಈಗಿನ ಕಂಪ್ಯೂಟರ್ ಕಾಲದಲ್ಲಿ ಹುಡುಗಿಯರು ಸಖತ್ ಫಾಸ್ಟಾಗಿದ್ದಾರೆ. ಹಾಗಾಗಿ ನೀವು ಈ ಎರಡು ಕೆಲಸಗಳನ್ನು ಮಾಡಿದರೆ ಆ ಹುಡುಗಿ ನಿಮ್ಮನ್ನು ತುಂಬ ಇಷ್ಟಪಡ್ತಾಳೆ. ನಂಬರ್ 1, ಹುಡುಗಿಯರು ನಿಮ್ಮನ್ನು ಏನು ಮಾಡ್ತಾ ಇದ್ದೀರಾ ಅಂತ ಮೆಸೇಜ್ನಲ್ಲಿ ತುಂಬ ಸರಿ ಕೇಳಿರ್ತಾರೆ. ಆಗ ನೀವು ಅವರ ಈ ಪ್ರಶ್ನೆಗೆ ಊಟ ಮಾಡ್ತಾ ಇದ್ದೀನಿ, TV ನೋಡ್ತಾ ಇದ್ದೀನಿ, ಸುಮ್ಮನೆ ಕೂತ್ಕೊಂಡಿದ್ದೀನಿ, ಚಾಟಿಂಗ್ ಮಾಡ್ತಾ ಇದ್ದೀನಿ, ಈ ರೀತಿ ತುಂಬ ಸಿಲ್ಲಿ ಆಗಿರೋ ಉತ್ತರಗಳನ್ನು ಕೊಟ್ಟಿರ್ತೀರ. ಆದರೆ ಫಸ್ಟು ನೀವು ಇದನ್ನು ಇವತ್ತೇ ನಿಲ್ಲಿಸಬೇಕು. ಅದರ ಬದಲಾಗಿ ಅವರು ನಿಮ್ಮನ್ನು ಏನು ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ ನೀವು ನಾನು ಸ್ವಲ್ಪ ಬ್ಯುಸಿಯಾಗಿದ್ದೀನಿ, ಒಂದು ಇಂಪಾರ್ಟೆಂಟ್ ಕೆಲಸದಲ್ಲಿದ್ದೀನಿ, ಒಂದು ಬಿಸ್ನೆಸ್ ಪ್ಲಾನ್ನಲ್ಲಿ ತುಂಬ ಬ್ಯುಸಿಯಾಗಿದ್ದೀನಿ ಅನ್ನುವ ರೀತಿ ಉತ್ತರ ಕೊಡಬೇಕು. ಹೀಗೆ ನೀವು ಮಾಡಿದಾಗ ನಿಮ್ಮ ಜವಾಬ್ದಾರಿ ಜೀವನ ಅವರಿಗೆ ಅರ್ಥ ಆಗುತ್ತೆ. ಆಗ ಜೀವನದಲ್ಲಿ ನಿಮ್ಮ ಮೇಲೆ ಭರವಸೆ ಇಟ್ಟು ನಿಮ್ಮನ್ನು ಇಷ್ಟಪಡ್ತಾರೆ. ನಂಬರ್ 2, ನೀವು ಯಾವಾಗಲೂ ನಿಮ್ಮ ಹುಡುಗಿಗೆ ಸಪೋರ್ಟಾಗಿ ನಿಲ್ಲಬೇಕು. ಅವರು ಯಾವುದಾದರೂ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕ್ತಾ ಇದ್ದಾರೆ ಅಂತ ಗೊತ್ತಾದಾಗ ನೀವು ಹಿಂದೆ ಮುಂದೆ ಯೋಚನೆ ಮಾಡದೆ ಅವರಿಗೆ ಸಪೋರ್ಟ್ ಕೊಡಬೇಕು. ಆ ಹುಡುಗಿಯ ಮನೆಯಲ್ಲಿ ಸಪೋರ್ಟ್ ಕೊಡದೇ ಇದ್ದಾಗ ನೀವು ಅವರಿಗೆ ಸಪೋರ್ಟ್ ಮಾಡಿದ್ರಿ ಅಂದ್ಕೊಳ್ಳಿ, ಆಗ ನೀವು ಆ ಹುಡುಗಿಯ ದೃಷ್ಟಿಯಲ್ಲಿ ಅವರ ಮನೆಯವರಿಗಿಂತ ಒಂದು ಸ್ಟೆಪ್ ಮೇಲೆ ಇರ್ತೀರ. ಇಷ್ಟಪಟ್ಟರೆ ಇಂಥವ್ರನ್ನೇ ಇಷ್ಟಪಡಬೇಕು, ನಂಬಿದರೆ ಇಂಥ ಹುಡುಗನನ್ನೇ ನಂಬಬೇಕು ಅಂತ ಅವರೇ ನಿಮ್ಮ ಹಿಂದೆ ಬರ್ತಾರೆ. ಈಗ ನಾನು ಹೇಳಿರೋ ಈ ಎರಡು ಕೆಲಸಗಳನ್ನು ನೀವು ಮಾಡಿದರೆ ಗ್ಯಾರಂಟಿ ನಿಮ್ಮನ್ನು ಹುಡುಗಿಯರು ಇಷ್ಟಪಟ್ಟು ನಿಮ್ಮನ್ನು ನಂಬಿ ನಿಮ್ಮನ್ನು ಮದುವೆ ಕೂಡ ಆಗ್ತಾರೆ. ಸೊ ಗಾಯ್ಸ್, ಗೊತ್ತಾಯ್ತಲ್ವಾ 18ರಿಂದ 30 ವರ್ಷದ ಹುಡುಗರು ಲವ್ ಮಾಡುವಾಗ ಏನು ಮಾಡಬೇಕು ಅಂತ? ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. See you in the next video. Take care friends.